ಆ, ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ two B H K flat. Friend, two B H K flat ಬಗ್ಗೆ ನಮಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದರೆ, ಖಂಡಿತವಾಗಿ two B H K flat ಬಗ್ಗೆ ಮಾಹಿತಿ ಕೊಡ್ತೀನಿ. ಅದಕ್ಕೂ ಇನ್ನು ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. One B H A, two B H A ಆದಷ್ಟು ಮಾಹಿತಿಗಳು ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗಾಗಿ ನಿಮ್ಗೆ ಏನೇ ಅಪ್ಡೇಟ್ ಬೇಕಾದರೂ ಖಂಡಿತವಾಗಿ ಕಮೆಂಟಲ್ಲಿ ತಿಳಿಸಿ ಅಥವಾ ಅಪ್ಡೇಟ್ ಬಂದಾಗ ವಿಸಿಟ್ ಮಾಡಿ. ಒಟ್ಟಿನಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಫ್ರೆಂಡ್, ಈಗ ನಾನು ತಿಳಿಸೋದು ಈಗ two B H K flat ಬಗ್ಗೆ ಮಾಹಿತಿ ಕೊಡಿ sir. Two B H K flat ಇದು ಸ್ಟಾಪ್ ಆಗಿದೆಯಲ್ಲ, ಪ- ಅರ್ಜಿ ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಟೂ ಬಿ ಎಚ್ ಎ ಫ್ಲ್ಯಾಟಿಗೆ ಯಾವಾಗ ಇದು ಅಲ್ಲ ಬಿಡ್ತಾರೆ ಮತ್ತು ಇದು ಅಮೌಂಟ್ ಯಾವ ಥರ ಎಷ್ಟಾಗುತ್ತೆ ಎಲ್ಲ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ two B H K flat ಬಗ್ಗೆ. ಮತ್ತು ಇದೆಲ್ಲ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆ ಫ್ರೆಂಡ್, ಈಗ two B H K flat ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಅಡಿಯಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಟೂ ಬಿ ಎಚ್ ಎ ಫ್ಲ್ಯಾಟ್ಗಳು ಸಾಕಷ್ಟು ಕಡೆ ಇದ್ದಾವೆ. ಇದ್ರ ಬಗ್ಗೆ ನಾವು ಎಲ್ಲೆಲ್ಲಿ ಇದ್ದಾವೆ ಅಂತ ನಾನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ವಿಡಿಯೋದಲ್ಲಿ. ಪ್ರತಿಯೊಂದು ಡೀಟೇಲ್ಸು ನಿಮಗೆ ಕೊಟ್ಕೊಂಡು ಬರ್ತಾಯಿದ್ದೀನಿ. ಈ two B H K flat ಈಗ ಆ, ಸದ್ಯಕ್ಕೆ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನೀವು ಕೇಳ್ತಾ ಇದ್ದೀರಾ. ನೋಡಿ, two B H K flat ಸುಮಾರು ಹಿಂದೆ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಸಾಲಿನಲ್ಲಿ ಎಂಡಲ್ಲಿ ಆ, ಸುಮಾರು ಹದಿನೈದು ಲಕ್ಷ ಅಮೌಂಟು ಮಾಡಿದರು ಟು ಬಿ ಎಚ್ ಎ. ಹದಿನಾಲ್ಕು ಲಕ್ಷ ರೂಪಾಯಿ ರಿಜಿಸ್ಟ್ರೇಷನ್ ಅವೆಲ್ಲ ಸೇರಿ ಒಂದು ಹದಿನಾರು, ಹದಿನಾರುವರೆ ಈ ಥರ ಆಗೋದು ಆ, ಎಲ್ಲ ಸೇರಿ. ಈಗ ಅದನ್ನ ಬಂದ್ ಮಾಡಿ ಸ್ಟಾಪ್ ಮಾಡಿ ಈಗ ಬೀಟ್ ಹರಾಜು ಕೂಗ್ತೀವಿ ಅಂತ ಇಲ್ಲಿ ಆ, ತಿಳಿಸ್ತಾ ಇದ್ದಾರೆ. Two B H K flat so ಅಲ್ಲೇ ಸುಮಾರು ಒಂದು ಒಂದು ಐದು ಆರು ತಿಂಗಳಿಂದ ಇದು ಸ್ಟಾಪ್ ಮಾಡಿದರು. ಟು ಬಿ ಎಚ್ ಕೆ ನೀವು ಆನ್ಲೈನ್ ಹಾಕೋದಾಗಲಿ ಬುಕ್ಕಿಂಗ್ ಆಗಲಿ ಆಪ್ಷನ್ ಕ್ಲೋಸ್ ಮಾಡಿದರು. ಫ್ರೆಂಡ್, ಇನ್ನು ಏನು ಬ್ಯಾಲೆನ್ಸ್ ಇದಾವೆ ಟು ಬಿ ಎಚ್ ಎ ಫ್ಲ್ಯಾಟ್ಗಳು ಎಲ್ಲೆಲ್ಲಿ ಬ್ಯಾಲೆನ್ಸ್ ಇದಾವೋ ನೀವು ತಾಂಬೇಕು ಅಂತ ಅಂದರೆ ಹರಾಜಲ್ಲಿ ನೀವು ಹೋಗಬೇಕಾಗುತ್ತೆ. ಬೀಟ್ ನಿಮಗೆ ನೇರವಾಗಿ ಮುಂಚೆ ಅರ್ಜಿ ಆನ್ಲೈನಲ್ಲಿ ಅರ್ಜಿ ಹಾಕಿಬಿಟ್ಟು ನೀವು ಫ್ಲ್ಯಾಟು ನಮ್ಗೆ ಇಷ್ಟ ಆದ ಕಡೆ ನಾವು ಎಷ್ಟು ಫ್ಲೋರ್ ಬೇಕಾದರೂ ನೀವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೋದಿತ್ತು. ಈಗ ಹರಾಜು ಕೂಗ್ತಾ ಇರ್ತಾರೆ, ಹರಾಜು ಬೀಟ್ ಕೂಗ್ತಾರಂತೆ. ಈ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮಾಹಿತಿ ಬಂದಿದೆ. ಬೀಟ್ ಅಂದರೆ ಹರಾಜು ಕೂಗ್ತಾ ಇದ್ದಾರೆ ಫ್ರೆಂಡ್. ಯಾವಾಗ ಅಂತ ಅಂದರೆ ಇದೇ ತಿಂಗಳು ಡಿಸೆಂಬರ್ ಎಂಡಿಂಗಲ್ಲಿ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದಂತೆ. ಬೀಟ್ ಎಲ್ಲ ಹರಾಜು ಕೂಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರಂತೆ. ಇನ್ನೇನು ಹರಾಜು ಬಿಡೋದು ಒಂದೇ ಬಾಕಿ ಅಂತೆ. ಸದ್ಯದಲ್ಲಿ ಡಿಸೆಂಬರ್ ಎಂಡಿಂಗಲ್ಲಿ ನಾವು ಬಿಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ಜನವರಿ ಆಗುತ್ತೋ ಡಿಸೆಂಬರ್ ಎಂಡಿಂಗಲ್ಲಿ ಅಂತ ಇವ್ರು ತಿಳಿಸ್ತಾರೆ. ಬೀಟು ಹರಾಜು ಇಲ್ಲಿ ಯಾರು ಬೇಕಾದ್ರೂ ತಗೊಂಬೋದು. A P L B P L card ಅಂತ ಏನಿರೋವಂತೆ, ಯಾರು ಬೇಕಾದರೂ ಹರಾಜಲ್ಲಿ ನೀವು ಕೂಗಿ ತಗೊಂಬೋದು. ಫ್ರೆಂಡ್, ಇಲ್ಲಿ ಒಂದೊಂದು ದಿನಾಂಕ ಅಂತ ಡೇಟ್ ಫಿಕ್ಸ್ ಮಾಡ್ತಾರೆ. ಇಂಥ ದಿನಾಂಕದಲ್ಲಿ ಹೋಗಿ ಎಲ್ಲೆಲ್ಲಿ ಖಾಲಿ ಇದ್ದಾವೆ ಅನ್ನೋದು ಅವರು ಎಲ್ಲ ಲಿಸ್ಟ್ ಕೊಡ್ತಾ ಹೇಳ್ತಾರೆ. ನೀವು ಹರಾಜ್ಗೆ ಹೋಗ್ಬೋದು. ಅದು ವೆಬ್ಸೈಟಲ್ಲಿ ಬಿಡ್ತಾರೆ ಅನ್ನಿಸ್ತೈತೆ. ವೆಬ್ಸೈಟಲ್ಲಿ ಬಿಡಲೇಬೇಕು, ಯಾಕೆಂದ್ರೆ ಜನಗಳು ಪ್ರಚಾರ ಆಗಬೇಕಲ್ಲ. ಆ ವೆಬ್ಸೈಟಲ್ಲಿ ಬಿಟ್ಟಾಗ ಖಂಡಿತ ನಿಮಗೆ two B H K flat ಬಗ್ಗೆ ನಿಮಗೆ ನಾನು ಮಾಹಿತಿ ಕೊಡ್ತೀನಿ. ಇದೇ ತಿಂಗಳು, ಅಂದರೆ ಏನು ಡಿಸೆಂಬರ್ ಎಂಡಿಂಗಲ್ಲಿ ನಾವು ಹರಾಜು ಕೂಗ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಆ ಡೇಟು ಕನ್ಫರ್ಮ್ ಆದಾಗ ಖಂಡಿತವಾಗಿ ನಿಮಗೆ ಆ two B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. Two B H K flat ನೀವು ತೊಗೊಬೋದು ಹರಾಜು ಹರಾಜು ಒಟ್ಟಿನಲ್ಲಿ ಅವ್ರು ಹೇಳೋ ಪ್ರಕಾರ ಸುಮಾರು ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಲಕ್ಷ ಜನ ಇದು ಹೋಗೋ ಚಾನ್ಸಸ್ ಇದೆ ಅಂತ ತಿಳಿಸ್ತಾ ಇದ್ದಾರೆ. Minimum two B H K flat ಇಪ್ಪತ್ತು ಇಪ್ಪತ್ತೈದು ಲಕ್ಷ ಜನ ಇದು ಇರುತ್ತೆ ಆಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷ ಇದ್ದಿದ್ದ ಫ್ಲ್ಯಾಟ್ಗಳು ಹೆಚ್ಚು ಹೆಚ್ಚು ಈ ಥರ ಆಗ್ತಾ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಒಳಗಡೆ ಅಂದಾಜಸ್ ಬೀಟಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇದು ನೀವು ಹರಾಜು ಕೂಗ್ತಾ ಇದ್ಲೇ ಅಲ್ಲಿ ಗೊತ್ತಾಗುತ್ತೆ ಎಷ್ಟು two B H K flat ರೇಟ್ಗಳು ಹೆಂಗೆ ಏನು ಎತ್ತ ಅನ್ನೋದು ಕಂಪ್ಲೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೆ. ಅವರೇ ಖುದ್ದಾಗಿ ತಿಳಿಸಿದ್ದಾರೆ ಇವೆಲ್ಲ. ಫ್ರೆಂಡಿಗೆ ನಿಮ್ಗೆ ಏನು ತಿಳಿಸ್ತಾ ಇದ್ದು two B H K flat ಬಗ್ಗೆ ತಾಳ ಅಂತಾರೆ ಇಚ್ಛಿಸೋಂಥವ್ರು ಟು ಬಿ ಎಚ್ ಕೆ ಮಾಹಿತಿ ಕೊಡಿ ಅಂತಿದ್ದೀರಿ. ಈ ತಿಂಗಳೊಳಗೆ two B H K flat ಕರೀತಾರೆ ಹರಾಜಿಗೆ. ನೇರವಾಗಿ ಯಾರಾದರೂ ಹರಾಜು ಕೂತ್ಕೋಬೋದು. ಇಲ್ಲಿ ಆನ್ಲೈನ್ ಅಪ್ಲಿಕೇಶನ್ನು ಅಂತ ಏನು ಕೇಳ್ತಾ ಇಲ್ಲ, ಮುಂದೆ ಹೇಳ್ತಾರೆ. ಬಿಟ್ಟಾಗ ಏನಾರು ಅರ್ಜಿ ಒಂದು ಲಿಸ್ಟ್ ಕೊಡ್ತಾರನ್ನೋ ಆ ಮೂಮೆಂಟಲ್ಲಿ ಅಪ್ಲಿಕೇಶನ್ ಹಾಕೋಕ್ಕೆ ಇಷ್ಟು ದಿನದೊಳಗೆ ಹಾಕಿ ಬೀಟ್ ಕೂಗಿ ಅಂತ ಹೇಳ್ತಾರನೋ. ಸದ್ಯಕ್ಕೆ ಅದ್ರ ಬಗ್ಗೆ ಮಾಹಿತಿ ಸಿಕ್ಕೋದ ಖಂಡಿತವಾಗಿ ಡಿಸೆಂಬರ್ ಎಂಡಿಂಗ್ ಒಳಗೆ ಯಾರು ಬೇಕಾದ್ರೂ ಒಂದು ಡೇಟ್ ಕೊಟ್ಟಾಗ ಖಂಡಿತವಾಗಿ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. Two B H K flat December ಎಂಡಿಂಗಲ್ಲಿ ಇದು ಹರಾಜು ನಾವು ಕೂಗ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಇನ್ನು ಟೂ ಬಿ ಎಚ್ ಎ ನೋಡಿ, ಮುಂಚೆ ನಿಮ್ಗೆ ತಿಳಿಸಂಗೆ ಹದಿನಾಲ್ಕು ಲಕ್ಷ ರೂಪಾಯಿ two B H K flat ಇತ್ತು. ಹದಿನೈದು ನಿಮಗೆ ಜಿ ಎಸ್ ಟಿ ಅದು ಇದು ಈಗ ನೋಡಿ ಏಕ್ದಮ್ ಜಾಸ್ತಿ. ಹಿಂದೆ ತಾಂಡೋದು ಇದೊಂಥರ ಲಕ್ಕು ಅಂತಲೇ ಹೇಳಬೇಕು. ಹಿಂದೆ ಹಿಂದೆ ತಾಂಡ ರಿಜಿಸ್ಟ್ರೇಷನ್ ಖರ್ಚು ಮತ್ತು ಜಿ ಎಸ್ ಟಿ ಅವೆಲ್ಲ ಸೇರ್ಕೊಂಡು ಒಂದು ಹದಿನಾರು ಹದಿನಾರುವರೆ ಒಳಗೆಲ್ಲ ರಿಜಿಸ್ಟ್ರೇಷನ್ ಆಗ್ತಿರ್ತವೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಈ ಸಾಲಿನಲ್ಲಿ ತಗೊಂಡಿರೋರು ಅವ್ರಿಗೆ two B H K flat luck ಅಂತಲೇ ಹೇಳ್ಬೋದು. ಯಾಕೆಂದರೆ ಫ್ಲ್ಯಾಟ್ಗಳು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಟೂ ಬಿ ಎಚ್ ಕೆ ಫ್ಲ್ಯಾಟ್ಗಳು ಒನ್ ಬಿ ಎಚ್ ಎ ಫ್ಲ್ಯಾಟ್ಗಿಂತ two B H K flat rooms ಎಲ್ಲ ದೊಡ್ಡ ದೊಡ್ಡ ಇದ್ದಾವೆ. ಬೆಡ್ರೂಮೇ ಆಗಿರ್ಬೋದು, ಕಿಚನ್ ರೂಮೇ ಆಗಿರ್ಬೋದು, ಡಬಲ್ ಬೆಡ್ರೂಮಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ. ಒಳ್ಳೆ ಗಾಳಿ ಬೆಳಕುಗಳಿಗೆ ಫ್ರೀಡಮ್ ಬಿಟ್ಟಿದ್ದಾರೆ. ಅವು ಎಮರ್ಜೆನ್ಸಿ ಕಿಟಕಿಗಳು ಇಕ್ಕಿದ್ದಾರೆ. ಫ್ರೆಂಡ್, ಇಷ್ಟು ನಿಮಗೆ ವಿಡಿಯೋ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಿ. ಟು ಬಿ ಎಚ್ ಎ ಫ್ಲ್ಯಾಟ್ಗಳು ನಾನು ವಿಡಿಯೋ ಇಡ್ತೀನಿ ಅಂತಿರೋ ಟು ಬಿ ಎಚ್ ಎ ಫ್ಲ್ಯಾಟ್ಗಳು ನಿಜವೂ ಅವಾಗ ಕಮ್ಮಿ ಇತ್ತು. ಅದು ರೇಟು ಹದಿನಾಲ್ಕು ಲಕ್ಷ ರೂಪಾಯಿ ಮೂರು ಸ್ಟೆಪ್ಪಲ್ಲಿ ಕಟ್ಟೋಂಥ ಚ ಟೈಮ್ ಇತ್ತು ಅವಾಗ. ಮೂರು ಟೈಮ್ ಕಟ್ಟಿದ್ದು ಮಿನಿಮಮ್ ಸ್ಟಾರ್ಟಿಂಗು ಮೂರು ಲಕ್ಷ ಇತ್ತು. ಆ ಮೂರು ಟೈಮಲ್ಲಿ ಹಂತ ಹಂತವಾಗಿ ಕಟ್ಟೋಕ್ಕೆ ಚಾನ್ಸ್ ಇತ್ತು ಯಾವಾಗ. ಈ ನಂತರ ಈಗ ನೋಡಿ, ಈಗ ಏಕ್ದಮ್ ಜಾಸ್ತಿ ಆಗಿದೆ two B H K flat. ಹಿಂದೆ ತಾಂಡವರು ನಿಜ ಅದು ಲಕ್ ಅಂತಲೇ ಹೇಳ್ಬೋದು ಅವ್ರಿಗೆ. ಈ ಸತಿಗೆ ಬೀಟ್ ಕೂಗ್ತಾರಂತೆ, ಹರಾಜು ಇರುತ್ತೆ. ಹರಾಜಲ್ಲಿ ಖಂಡಿತವಾಗಿ ವೆಬ್ಸೈಟಲ್ಲಿ ಹರಾಜು ಬಿಟ್ಟೇ ಬಿಡ್ತಾರೆ, ಅಥವಾ ಮಾಹಿತಿ ಸಿಕ್ಕಿದಾಗ ಖಂಡಿತವಾಗಿ two B H K flat ಬಗ್ಗೆ ನಿಮಗೆ ಯಾವ ಡೇಟು, ಏನು, ಯಾವ ವಿಚಾರ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತೀನಿ. ಫ್ರೆಂಡು, ನಮ್ಮ ಬೆಂಗಳೂರಿನಲ್ಲಿ ಟೂ ಬಿ ಎಚ್ ಕೆ ಫ್ಲ್ಯಾಟ್ಗಳು ನಿಮ್ಗೆ ಗೊತ್ತೇ ಇದೆ, ನಾನು ಸಾಕಷ್ಟು ವೀಡಿಯೋಗಳು ಮಾಡ್ತಾ ಇರ್ತೀನಿ. ಈಗಲೂ ಒಂದು ಸರಿ ಹೇಳ್ತೀನಿ. ಯಶವಂತಪುರ ಕ್ಷೇತ್ರದಲ್ಲಿದೆ, ಯಶವಂತಪುರ ನೆಲಗುಳಿಯಲ್ಲಿದೆ, ಅದ ನಂತರ ಕೆಂಚನಪುರದಲ್ಲಿದೆ, ಮುದ್ದಯ್ಯನಪಾಳ್ಯ, ಭೀಮಕುಪ್ಪೆ, ಅವೆಲ್ಲ ಸರೌಂಡಿಂಗು ಮೈಸೂರು ರೋಡ್ ಹತ್ರ ಬರುತ್ತೆ ಭೀಮಕುಪ್ಪೆ. ಇದು ಮುದ್ದಯ್ಯನಪಾಳ್ಯ ತಾವರೆಕೆರೆ ಸಮೀಪದಲ್ಲಿ ಬರುತ್ತೆ. ಈ ಯಶವಂತಪುರ ಕ್ಷೇತ್ರದಲ್ಲಿ ಇವೆಲ್ಲ ಬರ್ತವೆ. ದಾಸರಳ್ಳಿ ಕ್ಷೇತ್ರದಲ್ಲಾದರೆ two B H A Ganigalli one B H A ಇದೆ, ಟು ಬಿ ಎಚ್ ಎ ಇದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಅಲ್ಲೂ ಸಹ ಇದೆ, ಗೂಳಿಮಂಗಲ ಇದೆ, ಲಿಂಗಾಪುರ ಇದೆ, ಆನೇಕಲ್ ಗ್ರಾಮಾಂತರ ಇದೆ. ಇಷ್ಟು ಕಡೆ ಇಲ್ಲಿ ಟು ಬಿ ಎಚ್ ಎ ಫ್ಲ್ಯಾಟ್ಗಳು ಇದ್ದಾವೆ. ನಿಮಗೆಲ್ಲ ಕ್ಲಿಯರಾಗಿ ತಿಳಿಸ್ತಾ ಇದ್ದೀನಿ. ನಾಗದಾಸರಳ್ಳಿಯಲ್ಲೂ ಈ ಕಡೆ ಇದೆ, ಯಲಹಂಕದಲ್ಲಿ. ಆ್ಯಂಡ್ ಇಷ್ಟು ಟು ಬಿ ಎಚ್ ಎ ಫ್ಲ್ಯಾಟ್ಗಳ ಬಗ್ಗೆ ನಿಮಗೆ ಕ್ಲಿಯರೆನ್ಸಾಗಿ ತಿಳಿಸಿದ್ದೀನಿ. ನಿಜವಾಗ್ಲೂ two B H K flat ಹಿಂದೆ ತಗೊಂಡವರು ಲಕ್ ಅಂತಲೇ ಹೇಳ್ಬೋದು. ಆದರೆ two B H K flat ಕೊಟ್ಟಿರೋ ಜಾಗ ಒಂದೇ ಕಡೆ, ಅದು ಗೂಳಿಮಂಗಲ. ಅದು ಸೂಪರಾಗಿದೆ. ಗೂಳಿಮಂಗಲ ಏನಿದೆಯೋ ಅದು ಎಲೆಕ್ಟ್ರಾನಿಕ್ ಸಿಟಿ ಹತ್ರ two B H K flat ಚೆನ್ನಾಗಿದೆ. ಅದು ಒಂದು ಸಿಟಿ ಪಕ್ಕದಲ್ಲೇ ಇದೆ ಅದು. ಮತ್ತು ಕೆ ಎನ್ ನಾರಾಯಣಪುರ ಇದೆಯಲ್ಲ, ಕೆ ಆರ್ ನಾರಾಯಣಪುರನೂ ಇದೆ ಸ ಸಿಟಿ ಅದು. ಕೆ ಆರ್ ಪುರಂ ಹತ್ರ ಸಮೀಪದಲ್ಲಿ ಕೆ ಎನ್ ನಾರಾಯಣಪುರ ಅಂತ ಬರುತ್ತೆ. ಅದು ಅಷ್ಟೇ ಫುಲ್ ಸಿಟಿ ಸೆಂಟ್ರ್ ಅದು. ಅದು ಚೆನ್ನಾಗಿದೆ ಅದೂ ಸಹ. ಮತ್ತು ಗೂಳಿಮಂಗಲನೂ ಅದು ಒಳ್ಳೆ ಚೆನ್ನಾಗಿದೆ. ಮತ್ತು ಇಲ್ಲಿ ನಿಜವಲ್ಲೂ ಆ ಫೆಸಿಲಿಟಿ ಹೆಂಗಿದೆ ಅಂದರೆ ಟು ಬಿ ಎಚ್ ಎ ಫ್ಲ್ಯಾಟಲ್ಲಿ ಒಂದು ಗ್ರೌಂಡಲ್ಲೇ ಒಂದು ಕ್ಲೋಸ್ ಆಗಿರುತ್ತೆ. ಇಲ್ಲಿ ಬೇರೆ ಬರೋ ಒಂದು ಬ್ಲಾಕಲ್ಲಿ ಕ್ಲೋಸ್ ಮಾಡಿರ್ತಾರೆ. ನೆಕ್ಸ್ಟ್ ಸ್ಟೆಪ್ ಯಾರೂ ಹೋಗೋಕ್ಕಲ್ಲ, ಅವ್ರವ್ರು ಮಾತ್ರ ಓಡಾಡ್ತಾರೆ. ಸ್ಟೆಪ್ ಚೆನ್ನಾಗಿದೆ. ಇಲ್ಲಿ ಏನೋ ಒಂದು ಸ್ವಲ್ಪ ಆ ಫ್ಲ್ಯಾಟ್ಗಳು ಎದುರು ಬದುರು ಇರ್ಬೋದು ಅಷ್ಟೇ. ಯಾವುದೊಂದು ಚೇಂಜಸ್ ಇದ್ದಿದ್ರೆ ಚೆನ್ನಾಗಿತ್ತು. ಇಲ್ಲಿ ಇಲ್ಲಿ ಏನಪ್ಪ ಅಂದರೆ ಫ್ಲ್ಯಾಟ್ ಎದುರು ಬದುರು ಇರ್ತವೆ. ಇನ್ನೊಂದು ಸ್ವಲ್ಪ ಡಿಫ್ರೆಂಟಸ್ ಕೊಟ್ಟಿದ್ರೆ ಆ ಫ್ಲ್ಯಾಟ್ ಮಾತ್ರ ಭರ್ಜರಿ ಇರೋದು. ಆದರೂ ಇಲ್ಲಿ ಫೆಸಿಲಿಟಿ ಚೆನ್ನಾಗಿ ಕೊಟ್ಟಿದ್ದಾರೆ. ಆರ್ ಜೆ ಸಿ ಆರ್ ಅಂತಂದರೆ ಆ ಟು ಬಿ ಎಚ್ ಎಗೆ ಯಾವ ಥರ ಬಿ ಡಿ ಎದವರು ಫೆಸಿಲಿಟಿ ಕೊಟ್ಟಿರ್ತಾರೋ ಅದೇ ಥರ ಇಲ್ಲಿ ಟು ಬಿ ಎಚ್ ಎಗೂ ಫೆಸಿಲಿಟಿ ಜಾಸ್ತಿ ಇದ್ದಾವೆ. ಟಾಯ್ಲೆಟ್ ರೂಮ್ ಡಬಲ್ ಇದೆ, ಒಂದು ಸಪ್ರೇಟಾಗಿದೆ, ಒಂದು ಬೆಡ್ರೂಮ್ ಅಟ್ಯಾಚ್ ಇದೆ. ಫ್ರೆಂಡ್, ಇಲ್ಲಿ ನಿಮಗೆ ಸ್ಕ್ವೇರ್ ಫೀಟ್ ಇದು ಅಂದಾಜು ನಿಮಗೆ two B H K flat square feet ನಾನ್ನೂರ ತೊಂಬತ್ತು ಸ್ಕ್ವೇರ್ ಫೀಟಲ್ಲಿ ಬರುತ್ತೆ ಇದು ಟು ಬಿ ಎಚ್ ಎ flat. ಯಾಕೆಂದರೆ ಹಿಂದೆ ತಿಳಿಸಿದ್ದು ಟು ಬಿ ಎಚ್ ಎ flat ನಾನ್ನೂರ ತೊಂಬತ್ತು ಸ್ಕ್ವೇರ್ ಫೀಟಲ್ಲಿ ತುಂಬ ಇರುತ್ತೆ. ಮತ್ತು B P L card holders ಅಂತಂದರೆ ಈಗ B P L card holders ಕಿತ್ತಾಕಿದ್ದಾರೆ. Maximum ಮೂರು ಲಕ್ಷ ಆದಾಯ ಇದ್ದವರು ಎಲ್ಲರೂ ತಗೊಬೋದು ಅಂತ. ಮೂರು ಲಕ್ಷ ಅಂದರೆ ಇಲ್ಲಿ ಎ ಪಿ ಎಲ್ ಕಾರ್ಡವರು ಎಲ್ಲರೂ ಇಲ್ಲಿ ತಗೊಬೋದು, ಇಂಥ ರೇಂಜಲ್ಲ. ಮತ್ತು ಇಲ್ಲಿ ಹ್ಯಾಂಡಿಕ್ಯಾಪ್ಟವ್ರಿಗೆ ಅಂತಲೂ ಸಹ ಹಿಂದೆ ಇಕ್ಕಿತ್ತು. ಟು ಬಿ ಎಚ್ ಎ ಫ್ಲ್ಯಾಟಲ್ಲಿ ಹದಿನಾಲ್ಕು ಫ್ಲೋರ್ ಇರೋರಿಗೆ ಹ್ಯಾಂಡಿಕ್ಯಾಪ್ಟ್ ಗ್ರೌಂಡ್ ಫ್ಲೋರ್ ಮಾಡಿತ್ತು two B H A. Example, ಗಾಣಿಗಲ್ಲಿ ground floor ಇದೆ, ಅಲ್ಲಿ ಹ್ಯಾಂಡಿಕ್ಯಾಪ್ಟ್ ಅವ್ರಿಗೆ. ಈಗ ಆಪ್ಷನ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಹ್ಯಾಂಡಿಕ್ಯಾಪ್ಟ್ ಆಗಿದ್ರೆ ಅವರೇನು ಅವ್ರೇನು ಸರ್ಕಾರ ಏನು ಕಮ್ಮಿ ಕೊಡೋಲ್ಲ. ಸೇಮು ಏನಪ್ಪ ಅಂದರೆ ಅವ್ರ ಫೆಸಿಲಿಟಿ ಗ್ರೌಂಡ್ ಫ್ಲೋರ್ ಒಂದು ಬಿಟ್ಟರೆ ಲಾಭ ಇನ್ನೇನಿಲ್ಲ. ಇನ್ನು ಸರ್ಕಾರ ಇವರು ಹ್ಯಾಂಡಿಕ್ಯಾಪ್ಟ್ ಇವ್ರ ಕೈಲಿ ಏನೂ ಆಗಲ್ಲ, ಒಂಚೂರು ಕಮ್ಮಿ ಮಾಡೋಣ ಅಮೌಂಟು, ಒಂದು ಎರಡು ಲಕ್ಷ ಮೂರು ಲಕ್ಷ ಅಂತ ಏನಿಲ್ಲ. ಸೇಮ್ ಸೇಮ್ ಏನು ನೀವು ಹದಿನೈದು ಲಕ್ಷ ಇದ್ದರೆ, ಹದಿನಾಲ್ಕು ಲಕ್ಷ ಇದ್ದರೆ ಹದಿನಾಲ್ಕು ಲಕ್ಷನೇ ಕಟ್ಟಲೇಬೇಕು. ಒಂದು ರೂಪಾಯಿ ಡ್ರಾಪ್ ಇಲ್ಲಿಲ್ಲ. ನಿಮ್ಗೆ ಏನಪ್ಪ ಅಲ್ಲಿ ಅಂದರೆ ಸುಮ್ಮನೆ ಹ್ಯಾಂಡಿಕ್ಯಾಪ್ಟ್ ಅಂತ ಒಂದು ನೆಪದಲ್ಲಿ ಇಕ್ಕಿರ್ತಾರೆ ಸರ್ಕಾರದವರು. ಅವ್ರಿಗೇನು ಫೆಸಿಲಿಟಿ ಏನಿಲ್ಲ. ಏನಿದ್ರು ಗ್ರೌಂಡ್ ಫ್ಲೋರ್ ಅಷ್ಟೇ, ಮೆಟ್ಲು ಹತ್ತಕ್ಕಾಗಲ್ಲ ಇಳಿಯೋಕ್ಕಾಗಲ್ಲ ಅಂದ್ಬಿಟ್ಟು ಗ್ರೌಂಡ್ ಫ್ಲೋರ್ಗೆ ಅಂತ ಕೊಟ್ಟಿರ್ತಾರೆ. ಅಮೌಂಟ್ ಅಮೌಂಟ್ ಅವರು ಕೈಲಾಗಲಿ ಬಿಡಲಿ, ಅಮೌಂಟ್ ಅಮೌಂಟ್ ಕಟ್ಟಲೇಬೇಕು. ಇಲ್ಲಾಂದರೆ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಡಮಾರ್ ಅನಿಸ್ತಾರೆ ಅಷ್ಟೇ, ಇಲ್ಲೇನು ನೋಡೋಲ್ಲ ಸರ್ಕಾರ. ಮತ್ತೆ ನಿಮಗೆ ಹೇಳ್ತೀನಿ, ಆ two B H A flat ತುಂಬ ಚೆನ್ನಾಗಿದೆ. ಟು ಬಿ ಎಚ್ ಎ ನೀವು ಎಲ್ಲೇ ತಗೊಳ್ರಿ, ಅದು ಒಂದೇ ಅಳತೆ, ಒಂದೇ ಥರ ಡಿಸೈನು, ಒಂದೇ ಇದು. ನೀವು ಯಾವ ಜಾಗದಲ್ಲೇ ತಗೊಳ್ಳಿ two B H K flat, one B H K flat ಅಷ್ಟೇ, ನೀವು ಎಲ್ಲಾರು ತಗೊಳ್ರಿ one B H K flat same to same, ಏನೋ ವ್ಯತ್ಯಾಸನೇ ಇರೋಲ್ಲ. ಏನು ಮುನ್ನೂರ ಇಪ್ಪತ್ತು ಮುನ್ನೂರ ನಲ್ವತ್ತರ ಒಳಗಡೆ ಅದು ಒಂದು ಮುನ್ನೂರ ನಲ್ವತ್ತರ ಒಳಗಡೆ ಅದು two B H one B H A ಬರ್ಬೋದು ಅಷ್ಟೇ. ಅದೇನೇನಿಲ್ಲ, ಮುನ್ನೂರ ನಲ್ವತ್ತು ಮುನ್ನೂರ ಅರವತ್ತು ಒಳಗಡೆ ಅಷ್ಟೇ ಒನ್ ಬಿ ಎಚ್ ಎ ಬರುತ್ತೆ. ಇದು ಟು ಬಿ ಎಚ್ ಆದರೆ ನಾನ್ನೂರ ತೊಂಬತ್ತು ಸ್ಕ್ವೇರ್ ಫೀಟಲ್ಲಿ ಇದು ಬಂದುತ್ತೆ ಅಂತಲೇ ನಿಮಗೆ ತಿಳಿಸ್ತೀನಿ. Friend, two B H A ಚೆನ್ನಾಗಿದೆ. ಒನ್ ಬಿ ಎಚ್ ಎಗಿಂತ ಟೂ ಬಿ ಎಚ್ ಎಗಳು ವಿಶಾಲವಾಗಿದೆ. ರೂಮ್ಸ್ ಎಲ್ಲ ಆಗಲಿ, ಆ ಬೆಡ್ರೂಮ್ ಆಗಲಿ, ಪ್ರತಿಯೊಂದು ಇಲ್ಲಿ ಚೆನ್ನಾಗಿದೆ. ಬಟ್ ಈಗ ಬೀಟ್ ಹರಾಜು ಕೂಗ್ತಾ ಇದ್ದಾರೆ. ಇಪ್ಪತ್ತು ಲಕ್ಷದಿಂದ ಅಂದಾಜು ಇಪ್ಪತ್ತೈದು ವರ್ಷ ಲಕ್ಷ ಹೋಗೋದು ಇದ್ದಾವೆ ಅಂತ ತಿಳಿಸ್ತಾ ಇದ್ದಾರೆ. ನಿಮ್ಮ ಅದು ಬೀಟ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಅಂದಾಜು ಓಡುತ್ತೆ ಅಂತ. ಸದ್ಯಕ್ಕೆ ನಿಮಗೆ ಹೇಳೋ ಪ್ರಕಾರ two B H A flat ತಾಳಂತಾರೋ ತಾಳಿ ಖಂಡಿತವಾಗಿ ಈ ತಿಂಗಳ ಎಂಡಿಂಗಲ್ಲಿ two B H A flat ನಾವು ಹರಾಜು ಬಿಡ್ತೀವಿ ಅಂತ ತಿಳಿಸ್ತಾರೆ. ವೆಬ್ಸೈಟಲ್ಲಿ ನಾವು ಬಂದಾಗ ಖಂಡಿತವಾಗಿ ಮಾಹಿತಿ ಸಿಗ್ತಾವೆ ನಿಮ್ಗೆ ತಿಳಿಸ್.